ಹ್ಞೂ ಕಣ್ ಪರಿತಕ್ಕ, ನೀನು ಹೇಳೋದುವೇ ನಿಜನೇ ಕಣ್ ಹೇಳು. ಮನೇಲಿ ಗಂಡ ಆದವನು ನೆಟ್ಕಿರ್ಬೇಕು, ಇಲ್ಲ ಅತ್ತೆ ಮಾವಾದವರು ಜವಾಬ್ದಾರಿ ತಗೋಬೇಕು. ಏನೊಂದುವೇ ಆಗ್ಲಿಲ್ಲ ಅಂತ ಅಂದ್ರೆ ಹಿಂಗೆ ಜೀವನ ಹಾಳಾಗೋದು. ಅವ್ವ, ನಾವು ಪಾರ್ವತಕ್ಕನ ನೋಡಿ ಏನು ಖುಷಿಯಾಗಿ ಎಷ್ಟು ಚೆನ್ನಾಗಿ ಅವಳೆ ಅಂತ ಅನ್ಕೊಬಿಟ್ಟಿದ್ದೋ ನೋಡು. ಆ ಜ ಕಾಲದಲ್ಲಿಯ ಎಷ್ಟು ಕಷ್ಟ ಎಲ್ಲನೂ ಪಾರ್ವತಕ್ಕ ಅನುಭವಿಸಿದಳು. ಅಯ್ಯೋ, ನಮ್ಮಂಥವ್ರು ಆಗಿದ್ದಿದ್ರೆ ಈ ಥರ ಎಲ್ಲ ಬಾಳಾಡ್ತಾನೆ ಇರ್ಲಿಲ್ಲ ಬಿಡಿ. ಪರಿತಕ್ಕ, ಬಾಳಾಡ್ತಿದ್ದಿಲ್ಲ ಅಂತಂದ್ರೆ ಇನ್ನೇನ್ ಮಾಡಿರುವೆ ನೀನು? ಹೋಗಿ ನಮ್ದು ತಾಯಿ ಮನೆಗೆ ಸೇರ್ಕೊಂಡ್ಬಿಡ್ತಿದ್ದೆ ನಾನಂತೂ. ಈ ಥರ ಎಲ್ಲ ಕಷ್ಟ ಅನ್ಭವಿಸ್ಕೊಂಡು ಇರೋದಕ್ಕೆ ಆಗ್ತಿರ್ಲಿಲ್ಲ. ಲೇ, ಈಗಿನ ಕಾಲದಲ್ಲಿ ಹಂಗೆ ಅಂತೀರಿ, ಆಗಿನ ಕಾಲದಲ್ಲಿ ಹಂಗೆ ಮಾಡಂಗಿತ್ತ? ಗಂಡನ ಜೊತೆಲೆಯ ಬಾಳಾಡ್ಬೇಕಿತ್ತು ಕಂತೆ ಕುತ್ಕೋ. ಈಗೇನೋ ಜನ ಎಷ್ಟೋ ಹಸಿ ಸುಮಾರಕ್ಕೆ ಆಗೋರೆ. ಈಗ ಹೊಡಿತು ಬಡಿತು ಗಂಡನ ಮನೆಗೆ ಹೊಂಟೋದ್ಲು ಮಗಳು ಮನೆ ಬುಟ್ಟಿ ಅಂತಂದ್ರೆ ಏನೋ ಗಂಡನ ಮನೆಯವರು ಕೊಲೆ ಕೊಟ್ಟಿರ್ಬೇಕು ಅಂತಾರೆ. ಆಗ ಹಂಗಂತಿದ್ರ ಗಂಡನ್ ಬಿಟ್ಬಿಟ್ಟು ಅಪ್ಪನ ಮನೆಗೆ ಬಂದ್ ಕುಂತವಳೆ ನೋಡು ಇವಳು, ಯಾರನ್ನೋ ಮೆಚ್ಕೊಂಡಿರ್ಬೇಕು, ಯಾರನ್ನೋ ಮಾಡ್ಕೊಂಡಿರ್ಬೇಕು ಅನ್ಕೊಂಡು ಎಲ್ಲವ ಮಾತಾಡೋರು ಆಗ. ಅಯ್ಯೋ ಹೌದಾ ಪಾರ್ವತಂದು ಅಕ್ಕವ್ರಿ, ಆ ಥರ ಎಲ್ಲಾನು ಮಾತಾಡ್ಕೊತಾ ಇದ್ರ ಜನ? ಪಾರ್ವತಕ್ಕ, ಹಾಗೇನು ಜನ ಈಗ್ಲುವೆ ಹಂಗೆ ಅಕ್ಕ ಮಾತಾಡೋದು ಹಾಕು. ಏನು ಜನದ ಬೈಗೆ ಏನ್ ಬಾ ಸಿಕ್ಬೇಕೋ ವಿಚಾರಗಳು ಸಿಕ್ಬಿಡ್ತು ಅಂತಂದ್ರೆ ಬಾಯಿಗೆ ಬಂದಂಗೆ ಬೊಗಳುತ್ತಾನೆ ಇರ್ತಾರೆ. ಹ್ಞೂ ಕನಕ, ಈಗ್ಲೆಯ ನೋಡಿಲ್ವಾ ಲಕ್ಷ್ಮಿಯ ಈ ಊರಿಂದ ತಕೋಗಿ ಆ ಊರಿಗೆ, ಆ ಊರಿಂದ ತಂದು ಈ ಊರಿಗೆ ಏನು ವಿಚಾರಗಳನ್ನೇ ಹಂಚಾಡ್ತಾ ಇರ್ತಾಳೆ. ಅವಳಿಗೆ ಗಂಡ ನೆಟ್ಟಗ್ ನೆರವಾಗಿ ಬಾಳ್ಸಿತ್ತು ಅಂತ ಅಂದಿದ್ರೆ ಹಿಂಗೆ ಕಾಡವಳು. ಮೂರ್ ಮೂರ್ ದಿನಕ್ಕೂ ಕೆಲಸ ಕೆಲಸ ಅಂತ ಅನ್ಕೊಂಡು ಹೋದ್ರೆ ವಾರಾರ್ಗಟ್ಲೆ ಒಯ್ತಾನೆ. ತಂದಿ ಚೆನ್ನಾಗಿ ಹಾಕ್ಬಿಡ್ತಾನಲ್ಲ, ತಿಂದುಬಿಟ್ಟು ಕೊದಾರಿ ಹಂಗೆ ಅವ್ರವ್ರ ಮನೆ ತಾವ್ ಕೂತ್ಕೊಂಡು ಮಾತಾಡೋದೆ ಕೆಲಸ ಮಾಡ್ಕೊಬಿಟ್ಟದೆ ವೆಣ್ಣು ಕಂಟ್ರೋಲೇ. ಅಯ್ಯೋ ಸುಮ್ಕಿರಕ್ಕ, ಅವಳು ಹಂಗೆ ಮಾತಾಡೋದ್ರಿಂದಲೇ ಎಷ್ಟೋ ವಿಚಾರಗಳು ಹೊರ್ಗಡೆಗೆ ಬರೋದು ಕತೆ. ಅದು ನಿಜನೇ ಕಣ ಹಾಕು. ಇಲ್ಲ ಅಂತಂದ್ರೆ ಯಾರ ಮನೆ ವಿಚಾರ ಏನಾಗಿದ್ದದು ಎಂತಾಗಿದ್ದದು ಅಂತ ಅನ್ಬಿಟ್ಟು ಬೀದಿ ಜನಕ್ಕೆಲ್ಲವ ಗೊತ್ತಾದದ. ಅವ್ವಣಿ, ನನ್ ಗಂಡ ಆಗಿದ್ರೆ ಸಿಗದಿ ತೋರಣ ಕಟ್ಬಿಟ್ಟಿರೋನು. ಹಿಂಗೇನಾರು ಕಂಡವ್ರ ಮನೆ ತಾವು ಹೋಗಿ ಕುತ್ಕೊಂಡು ಮಾತಾಡಿ ಜಗಳ ಪಿಗ್ಳಕ್ಕೆ ನಿಂತ್ಕೋತೀವಿ ಅಂತ ಅಂದಿದ್ರೆ. ಅಯ್ಯೋ ಪಾರತೊಂದು ಹಾಕೋರಿ, ಲಕ್ಷ್ಮಿ ಅವ್ರಿಗೇನು ತಿನ್ಕೋತಾರೆ ಮಾಡ್ಕೊಂಡು ಅವ್ರವ್ರ ಮನೆ ಹತ್ರನೇ ಊಟನಾದ್ರೂ ಊಟಿಸ್ಕೊಂಡ್ಬಿಡ್ತಾರೆ. ಅದಕ್ಕೆ ಅವರು ಆ ಥರ ಎಲ್ಲ ಆಡೋದು. ಪಾರತಕ, ಹೋದ್ವಾರ ಹಂಗೆ ಮಾಡ್ಬಿಟ್ಟು ಲಕ್ಷ್ಮಿ ಕರ್ಮಿ ಮನೆಗೆ ಹೋಗಿ ಏನೋ ಹೇಳ್ಬಿಟ್ಟಿದ್ಲಂತೆ. ಕರ್ಮಿ ಗಂಡ ಹಿಡ್ಕೊಂಡು ಏನು ಸಿಕ್ಕಾಪಟ್ಟೆ ಹುಯ್ದೆ ತಾಕಿದ ಕರ್ಮಿಗೆ. ಏನಂತ ಹೋಗಿ ಹೇಳಿದ್ರುಲೇ? ಅಯ್ಯೋ ಕರ್ಮಿ ಅದೇ ಅರ್ಧ ಜೊತೆ ಮಾತಾಡ್ಕೊಂಡು ನಿಂತಿದ್ಲಂತೆ. ಅದ ನೋಡ್ಬಿಟ್ಟು ಅಣ್ಣ ನೀನ್ ಇಲ್ದೇ ಇದ್ದಾಗ ನಿಮ್ಮ ಮನೆಗೆ ಯಾವನ್ಯಾವನೋ ಬರ್ತಾನೆ ಅಂತ ಅಂದ್ಬಿಟ್ಟು ಹೇಳ್ಬಿಟ್ಟಿದ್ದಾಳಂತೆ ಕಣಕ್ಕ ಹಾಳ್ಗೆರಿ ಅವಳು. ಅಲ್ಲ, ಕರ್ಮಿ ಹಂಗೆಲ್ಲ ಅನ್ನಿಸ್ಕೊಂಡು ಸುಮ್ಕಾಗ್ಬಿಟ್ಲಾ? ಕರ್ಮಿ ಜನ್ಮವ ಸುಮ್ಕಿರ ಅಂತದ್ದು, ಏನಾರ ಒಂದ್ ಖ್ಯಾತೆ ತೆಗ್ದು ಜಗಳವ ಮಾಡೇ ಮಾಡಿರ್ತಾಳೆ ಕಣಾಕು. ಅಯ್ಯೋ, ಅವಳೇನ್ ಮಾಡಿದಾಳೆ ಗೊತ್ತಕ್ಕ? ಅವಳು ಹೋಗ್ಬಿಟ್ಟು ಯಾರ ಜೊತೆಲಿ ಮಾತಾಡ್ತಿದ್ಲು ಅಂತ ಅನ್ಬಿಟ್ಟು ಇವಳು ಹುಟ್ಟಿಸ್ಕೊಂಡು ಹೇಳಿದ್ಲು. ಅವಳನ್ನ ಎಳ್ಕೊಂಡು ಬಂದವಳೆ. ಬಂದ್ಬಿಟ್ಟು ಯಾಕೆ ಬಂದಿದೆ ಮನೆ ತಕ್ಕೆ ನೀನು ಆಗ ಅಂತ ಅನ್ಬಿಟ್ಟು ಕೇಳಿದ್ಲಂತೆ ಕರ್ಮಿ. ಹಿಂಗೆ ಮೀನ ಕೇಳ್ಕೊ ಬಂದಿದೆ ಅಂತ ಅಂದ್ಬಿಟ್ಟು ಹೇಳಿದಕ್ಕೆ, ನೋಡ್ಲಾ ನಾನು ಮೀನ ಮಾರಕ್ಕೆ ಅಂತ ಅಂದ್ಬಿಟ್ಟು ಮಾತಾಡ್ತಿದ್ರೆ ನೀನು ಹೋಗ್ಬಿಟ್ಟು ಇವಳು ಮಾತು ಕಟ್ಕೊಂಡು ನನ್ನ ಮೇಲೆ ಅನುಮಾನ ಪಡ್ತಿದ್ಯಲ್ಲ ಅಂತ ಅನ್ಕೊಂಡು ಗಂಡನ್ಗೆ ಮಕ ಸೇರಿಸಿ ಉಗುರ್ಲಂತೆ ಕಣಕವು. ಸರಿಗೆ ಮಾಡೋಲೆ ಕಣಾಕು ಪ ಕರ್ಮಿ. ಹೌದು, ಆ ಥರ ಮಾಡ್ಬಿಟ್ಟು ಲಕ್ಷ್ಮಿ ಅಕ್ಕನ್ಗೆ ಸರಿಯಾಗಿ ಬುದ್ಧಿ ಕಲಿಸ್ಬೇಕು ನೋಡಿ.
ನಮ್ದಕ್ಕೆ ಯಜಮಾನ್ರು ಹತ್ರನೂ ಹೀಗೆ ಹೋಗಿ ಏನೇನೋ ಹೇಳ್ಬಿಟ್ಟಿರ್ತಾಳೆ ಒಂದೊಂದ್ಸಲಿ. ನಾನು ಅವರು ಇಲ್ದೇ ಇರೋ ಸಮಯದಲ್ಲಿ ಅವ್ರವ್ರ ಮನೆ ಹತ್ರ ತಿರುಗ್ತಾ ಇರ್ತೀನಿ, ಅಲ್ಲಿ ಇಲ್ಲಿ ಓಡಾಡ್ತಾ ಇರ್ತೀನಿ ಅಂತ ಅಂದ್ಬಿಟ್ಟು ನಿಮ್ಮ ಹೆಂಡ್ತಿನ ಹದ್ಬಸ್ತಲ್ಲಿ ಇಡೋದಕ್ಕಾಗಲ್ವಾ ಅಂತ ಅನ್ಕೊಂಡು ಹೋಗಿ ಮಾತಾಡ್ಕೊಂಡು ಮಾತಾಡ್ಕೊಂಡು ನಿಮ್ಮ ದುಡ್ಗೆ ಚಿಕನ್ ಕೊಡಿ, ಅದ್ ಕೊಡಿ, ಇದ್ ಕೊಡಿ ಅಂತ ಅನ್ಕೊಂಡು ಕೇಳ್ಕೊಂತಾಳಂತೆ. ಹಾ, ನಿನ್ ಗಂಡ ಎಂತಂದ್ಲೆ ಅವಳ ಮಾತು ಕಟ್ಕೊಂಡು ಅವಳಿಗೆ ಕಮ್ಮಿ ದುಡ್ಗೆ ಕೊಟ್ಬಿಟ್ಟನ ಚಿಕನ್ ಗಿಕನ? ಹಾ, ನನ್ ಗಂಡ ಆದ್ರೂ ವಾಸಿ ಅಲ್ವಾ, ಕೊಟ್ಬಿಡ್ತಾರ ಕಮ್ಮಿಗೆ. ನೀವೇ ನೋಡಿದಿರಲ್ಲ, ಪಾರ್ವತೊಂದು ಅಕ್ಕವ್ರಿಗೇನೆ ಎಷ್ಟು ಸಲಿ ಕೇಳಿದ್ರು ಕೊಡದೇ ಇಲ್ಲ ಕಮ್ಮಿ ದುಡ್ಡು ಮಾಡ್ಕೊಂಡು. ಕೊನೆಗೆ ಏನಾದ್ರೂ ಮಾಡಿ ಚೌಕಸಿ ಮಾಡ್ಕೊಡಿ ಅಂತ ಅನ್ಬಿಟ್ಟು ಕೇಳಿದ್ರು ಅವರು ಒಪ್ಕೊಳ್ಳೋದೇ ಇಲ್ಲ. ಅಂತವ್ರು ಊರವ್ರಿಗೆಲ್ಲ ಕೊಟ್ಕೊಂಡ್ ಕೂತ್ಕೋತಿದ್ರ. ಸರಿಗೆ ಮಾಡ್ತಾನೆ ಕಲಾಕ್ಲೆ ನಿನ್ ಗಂಡ ಫರೀದಾ. ಹೌದು, ವ್ಯಾಪಾರಸ್ಥರು ವ್ಯಾಪಾರಸ್ಥರು ತರಾನೇ ಇದ್ ಬಿಟ್ರೆ ಸರಿ, ಇಲ್ಲ ಅಂತ ಅಂದಿದ್ರೆ ಕರ್ಮಿ ಮಾತು ಇವ್ರ ಮಾತು ಎಲ್ಲಾನು ನನ್ನ ಗಂಡನ ಹತ್ರನೂ ಹೋಗಿ ಅವಳು ಒಪ್ಪಿಸ್ತಾಳಂತೆ. ಹಂಗೆ ಆದಾಗ ನನ್ನ ಗಂಡನು ಬಂದು ನನ್ನ ಹತ್ರ ಅದನ್ನೆಲ್ಲ ಕೆಣ್ಕೊಂಡ್ ಕೂತಿದ್ರೆ ನಮ್ಮನೇನು ಮೂರ್ ಬಾಗ್ಲಾಗ್ಬೇಕಿತ್ತು ಇಷ್ಟಲ್ಲಿ. ಅಲ್ಲ, ಈ ಲಕ್ಷ್ಮಿಗೆ ಏನ್ ಬಂದಿದ್ದತ್ಲೆ ಹಿಂಗೆಲ್ಲ ಹೋಗ್ಬಿಟ್ಟು ಯಾಕಂಗೆ ಹೇಳ್ಬಿಟ್ಟು ಹೇಳ್ಬಿಟ್ಟು ಅಂಟಾಕ್ಬಿಟ್ಟು ಬಂದಳು. ಅಲ್ಲ, ಕರ್ಮಿ ವಿಚಾರವ ನಿನ್ ಗಂಡಂಗೆ ಹೇಳ ಅಂತ ವಿಚಾರವ ಅದು? ಮಾಡೋದಕ್ಕೆ ಬಿಗಿಯಾಗಿ ಏನು ಕೆಲಸ ಇಲ್ಲ ಅಂತ ಅನ್ಕೊಂಡು ಮಾಡ್ತಾರೆ ಹಾಕಿ ಈಗ ಹೆಂಗಸರು. ಅವ್ವ, ಆಗ ನಮ್ಮ ಅತ್ತೆ ನಾನು ಒಬ್ರು ಮನೆ ತಕ್ಕುವೆ ಕಾಲಾಕತ್ತು ಅಂತಂದ್ರೆ ಕಾಲ್ನೆ ಮುರಿಯಂಗೆ ಹೊಡೆದೇ ಬಿಟ್ಟಿರೋಳು ಕಣ್ರಲೇ. ಹ್ಞೂ ಕಣಕ್ಕ, ಈಗ್ಲೂವೆ ನಮ್ಮತ್ತೆ ಇರೋವರ್ಗುವೆ ನನಗೂ ಒಸಿ ಬೈತಿಲ್ಲ. ಅವ್ರವ್ರ ಮನೆ ತಕ್ಕೆ ಹೋಗ್ಬಿಡಕಲೆ, ಕೂತ್ಕೊಂಡ್ ಮಾತಾಡ್ಬಿಡಕಲೆ, ಜನ ಸರಿಗಿಲ್ಲ ಅಂತಾನೆ ಅನ್ನೋಳು. ಎಷ್ಟೇ ಆದ್ರೂ ಹಳೆ ತಲೆಗಳಲ್ವಾ, ಹಂಗೆ ಆಡೋದಕ್ಕ ನಾಕು. ಅವ್ರುವೆ ಯಾರಟ್ಟಿ ಮಕ್ಳಿಗುವೆ ಹೋಗಿ ಕುಂತ್ಕತ್ತಿತ್ತಿಲ್ಲ. ಮನೆ ಆಯ್ತು ಇಟ್ಲಾಯ್ತು ಅಂತ ಅನ್ಕಂಡು ಏನಾರು ಬೇಜಾರಾಯ್ತು ಅಂದ್ರೆ ಹೊಲಗಿಲ್ಲದ ಕಡೆಗೆ ಹೊಂಟೈತಿದ್ರು ಹೊರ್ತು ಹಿಂಗೆ ಅವ್ರವ್ರ ಮನೆ ತಾವು ಅವರು ಕುತ್ಕ ಮಾತಾಡ್ತಿದ್ದಿಲ್ಲ, ನಮ್ಮನುವೆ ಕಳಿಸ್ತಿದ್ದಿಲ್ಲ. ಅದೊಂದ್ ನೋಡಕ ನಿಮ್ಮ ಅತ್ತೆ ಒಳ್ಳೆ ಕೆಲಸ ಮಾಡೋಳೆ. ಲೇ, ನಮ್ಮ ಅತ್ತೆ ಸಾಯೋವರ್ಗುವೆ ನಮ್ಮ ಮನೆ ಒಳಗೆ ಹೆಂಗದೆ ಮನೆ ಅಂತ ಅಂದ್ಬಿಟ್ಟು ಯಾವಳೊಬ್ಳುವೆ ಮನೆ ಒಳಗೆ ನೋಡೇ ಇತ್ತಿಲ್ವಂತೆ ಕಲೇ. ಹಂಗೆ ನಮ್ಮ ಅತ್ತೆ ಯಾರೊಬ್ಳುನುವೆ ಮನೆ ಕಡೆಗೆ ಕೂಡ್ಕತಾನೆ ಇತ್ತಿಲ್ವಂತೆ. ಏನು ನಾನುವೇ ಇಲ್ಲಿ ಬೇಲಿಯಿಂದ ಆಚೆಗುವೆ ಹೋಗಿ ನಿಂತ್ಕೊಳಂಗೆ ಐತಿಲ್ಲ. ನಮ್ಮೂರ್ಲೆಲ್ಲವ ಹಿಂಗಿತ್ತಿಲ್ಲ ಕಣವ. ನಾವು ಮದ್ವೆ ಆಗೋವರ್ಗುವೆ ಅವ್ರಿವ್ರ ಮನೆಗೆ ತಿರ್ಕಂಡು ಅಲ್ಲಿ ಇಲ್ಲಿ ಮಾತಾಡ್ಕಂಡು ಚೆನ್ನಾಗೇ ಬೆಳೆಸ್ಬಿಟ್ಟಿದ್ಲು ನಮ್ಮವ್ವ. ಮದ್ವೆ ಆಗಿ ಬಂದಾಗ ನನ್ಗಂತುವೆ ಕಾಲ್ನೇ ಕಟ್ಟಾಕ್ತಂಗ ಆಗೋಯ್ತು ಕಣ್ರುಲೆ. ಅಕ್ಕ, ಎಲ್ಲವ ಏನ್ ಮಾಡ್ತಿದ್ರಿ? ಟಿವಿನೂ ಇರ್ತಿತ್ತಿಲ್ಲ, ಏನೂ ಇತ್ತಿಲ್ವಲ್ಲ. ಅವ್ವಣಿ, ಏನಾದ್ರೂ ಬೇಜಾರು ಗೀಜಾರು ಅಂತವ ಹೇಳಂಗೆ ಇಲ್ಲ. ಹೋಗ್ಲೆ ತೋಟಕ್ ಹೋಗು, ಹೊಲ್ತಕ್ ಹೋಗು, ಅಲ್ಲಿ ಹೋಗಿ ಕೆಲ್ಸವ ಮಸಿ ಹೋಗು ಅಂತ ಅನ್ಕಂಡೆ ಬಾಯಿಗೆ ಬಂದಂಗೆ ಬೈಯೋಳು ನಮ್ಮತ್ತೆ. ವಾ, ಹಂಗೆಲ್ಲ ಅನ್ನೋರ ನಿಮ್ಮ ಅತ್ತೆ? ಹ್ಞೂ ಕನ್ಲೆ, ನನ್ಗುವೆ ಸಿಕ್ಕಿದೆ ನೆವ ಅಲ್ವಾ. ನಾನುವೇ ಮದ್ವೆಯಾಗ ಬಂದು ಹೊಸಿ ದಿನ ಸುಮ್ಕಿದ್ದೆ ಮನೇಲಿ. ಆಮ್ಯಾಕಿಂದ ಬತ್ತ ಬತ್ತವ ಬೇಜಾರು ಜಾಸ್ತಿ ಆಗಕ್ ಶುರು ಆಯ್ತು ನೋಡಿ. ಟಿವಿನೂ ಇತ್ತಿಲ್ಲ, ಏನೂ ಇತ್ತಿಲ್ಲ ಆ ಕಾಲದಲ್ಲಿ. ಆಗ ಅತ್ತೆ ಹೊಲದ ಕಡೆಗೆ ಹೊಡ್ಬತ್ತೀನಿ, ಅತ್ತೆ ನೀರ್ ಕಡೆಗೆ ಹೋಗಂಗಾಗದೆ ಅಂತ ಅನ್ಬಿಟ್ಟು ಹೇಳ್ಬಿಟ್ಟು ಹೇಳ್ಬಿಟ್ಟು ಹೋದ್ರೆ ಒಂದ್ ಗಂಟೆ ಟೈಮು, ಎರಡು ಗಂಟೆ ಟೈಮು ನಾನು ಮನೆ ಕಡೆಗೆ ಬತ್ತಾನೆ ಇತ್ತಿಲ್ಲ. ಅಯ್ಯೋ, ಅತ್ತೆ ಕೇಳ್ತಿತ್ತಿಲ್ವ ಕಾಗ? ಕೇಳೋಳು ಇಷ್ಟೊತ್ತವರೆಗೂ ಎಲ್ಗೋಗಿದೆ ಅನ್ಬಿಟ್ಟು. ಏ, ನೀರ್ ಕಡೆಗೆ ಹೋಗಿದ್ನಲ್ಲ, ಹಂಗೆ ನಮ್ಮ ಊರವಳನ್ನ ಇಲ್ಲಿಗೆ ಮದುವೆ ಮಾಡೋರಲ್ಲ, ಅವಳ ಮನೆ ತಕ್ಕೆ ಹೋಗ್ಬಿಟ್ಟು ಬಂದೆ ಕಣತೆ, ಮಾತಾಡ್ಸ್ಕಂಡಿ ಅಂತ ಅನ್ಕಂಡು ಸುಮ್ನಾಗುವೆ. ಹೋಗೋ ಮುಂಚೆ ಏನು ಹೇಳ್ತಿದ್ದಿಲ್ಲ, ಸುಮ್ಮನೆ ಹೊಂಟೋಗ್ಬಿಡುವೆ ನಾನು. ಇಲ್ಲ ಅಂದ್ರುವೆ ತೋಟಕ್ಕೆ ಹೋಗಿದ್ನಲ್ಲ, ತೋಟದಲ್ಲೇ ಕೆಲಸ ಮಾಡ್ತಿದ್ದೆ, ಅದು ಮಾಡ್ತಿದ್ದೆ, ಇದು ಮಾಡ್ತಿದ್ದೆ ಅಂತ ಅನ್ಬಿಟ್ಟು ನಮ್ಮ ಅತ್ತೆಗೆ ಹೇಳ್ಬಿಟ್ಟು ನಾನುವೇ ಬೇಜಾರಾದಾಗ ಹೊಲದ ಕಡೆಗೆ ಹೋಗಿ ಅಲ್ಲಿ ಯಾರು ಸಿಕ್ಕಿದ್ರೆ ಮಾತಾಡ್ಕೊಂಡಾರುವೆ ಬಂದ್ಬಿಡುವೆ ಕಲೆ.
ಅವ್ವಯ್ಯ, ನಮ್ಮತ್ತೆ ಹಿಂಗೆ ನಾನು ಹೇಳ್ಬಿಟ್ಟು ಹೋಯ್ತು ಅಂತಂದ್ರೆ ಬಂದಿಲ್ಲ ಅಂದ್ರೆ ಹುಡಿಕಂಡೆಯ ಊರ್ ತುಂಬ ತಿರುಗ್ಬಿಟ್ಟು ಹೊಲದ ಕಡೆಗೆಲ್ಲ ಬಂದ್ಬಿಡೋಳು. ಏನು ಆಗಿನ ಕಾಲದವರೆಲ್ಲ ಇಷ್ಟೊಂದು ಹಿಂಸೆ ಎಲ್ಲಾನು ಕೊಡ್ತಿದ್ರ ನಿಮ್ಗಳಿಗೆ? ಅಯ್ಯೋ ಕನ್ಲೆ ಪರಿತ ಅಡ್ಗೆ ಮಾಡ್ಬೇಕು ಅಂದ್ರುವೆ ಒಲೆಲೆ ಮಾಡ್ಬೇಕಿತ್ತು. ಆಗ ಗ್ಯಾಸು ಸ್ಟವ್ ಏನು ಇತ್ತಿಲ್ವಲ್ಲ. ಏನು ಯಾರು ಬಂದ್ರುವೆ ಒಂದು ಟೀ ಕಾಪಿ ಇಡ್ಬೇಕು ಅಂತಂದ್ರುವೆ ಒಲೆಲೆ ಇಡ್ಬೇಕಿತ್ತು. ನಮ್ಮತ್ತೆ ಅಂತೂ ಮನೆ ಹಿಂದ್ಗಡೆ ನುಗ್ಗೆಕಾಯಿ ಮರ ಇತ್ತು ಅಂತಂದ್ರುವೆ ಒಂದು ನುಗ್ಗೆ ಸೊಪ್ಪುನುವೆ ಬಿಡಿಸ್ಕೊಂಡು ಅಡ್ಗೆ ಮಾಡಕ್ಕೂ ಬಿಡ್ತಿತ್ತಿಲ್ಲ. ಏನು ಅಂಚಂದಕ್ಕೆ ಬ ನುಗ್ಗೆ ಸೊಪ್ಪು ಬಿಟ್ಟದೆ. ನನಗಂತುವೆ ಬಾಯಲ್ಲಿ ನೀರು ಉರ್ತಿತ್ತು ನುಗ್ಗೆ ಸೊಪ್ಪು ಸಾರು ಮಾಡ್ಬೇಕು ಅಂತವ. ಇವಳು ನೋಡಿದ್ರೆ ಮುಂಡೆ ಮಾಡಕ್ಕೆ ಬಿಡ್ತಿತ್ತಿಲ್ಲ ಕಲೆ. ಒಂದಿನ ನಮ್ಮ ಅತ್ತೆ ಹೊಲ್ತಕ್ ಹೋಗಿದ್ದ ನೋಡ್ಕೊಂಡಿದ್ದಾನೆ, ನುಗ್ಗೆ ಸೊಪ್ಪ ಊರ್ಕಂಡು ಒಸಿಯ ಉರ್ಕಂಡು ಹಂಗುವೆ ತಿನ್ಕಂಡೆ ಬಿಟ್ಟಿದೆ. ಬಂದು ನೋಡ್ತಾಳೆ, ಒಂದೇ ಒಂದ್ ಎಲೆ ಕೆಳಗ್ ಬಿದ್ಬಿಟ್ಟದೆ ಕಲೆ. ಅದಕ್ಕೆ ಉಗುರ್ಲು ಉಗುರ್ಲು, ಅದು ಯಾವಳು ಹಿಂಗೆ ನುಗ್ಗೆ ಸೊಪ್ಪ ಊರ್ಕೊಂಡೋಗಿದ್ದಾಳು ಮುಂಡೆ ಅನ್ಕಂಡು ಬಾಯಿ ಬಂದಂಗೆಲ್ಲವ ಬೈದ್ಲು. ಅವಳು ಏನ್ ಬೈದ್ರುವೆ ನನ್ಗಲ್ಲ ಅನ್ನೋಳಂಗೆ ನಾನು ಕಿವಿ ಮೇಕೆ ಹಾಕಳ್ದಂಗೆ ಓಡಾಡ್ಕೊಂಡು ಕೆಲಸ ಮಾಡ್ಕೊಂಡೆ ಇದ್ಬಿಟ್ಟೆ. ಅಲ್ಲ ಕನಕ, ಕೊಂಡ್ಕ ಬರೋದೇನು ಬೇಡ, ಮನೇಲಿ ಇದ್ದಿದ್ನು ತಿನ್ನಕ್ ಕೊಡ್ತಿತ್ತಿಲ್ವ ಅವಳು? ಹ್ಞೂ ಕನ್ಲೇ, ಮನೇಲಿರೋದ್ನುವೆ ತಿನ್ನಕ್ಕೂ ಬಿಡ್ತಿದ್ದಿಲ್ಲ, ಏನು ಮಾಡ್ತಿದ್ದಿಲ್ಲ. ಆಮ್ಯಾಕಿಂದವ ಗೊತ್ತಲ್ಲ, ಆಗಿನ ಕಾಲದಲ್ಲಿ ಅಕ್ಕಿಯ ಯಾರು ಅಷ್ಟೊಂದು ಬೆಳಿತಾನೆ ಇತ್ತಿಲ್ಲ. ಇಲ್ಲಿ ಅಕ್ಕಿ ಇತ್ತು ಅಂತಂದ್ರುವೆ ನಮ್ಮ ಅತ್ತೆ ಅನ್ನ ಗಿನ್ನನೇ ಮಾಡಿಸ್ಕೊಡ್ತಿದ್ದಿಲ್ಲ. ಯುಗಾದಿಗೆ, ಗೌರಿ ಹಬ್ಬಕ್ಕೆ, ದೀಪಾವಳಿಗೆ ಮಾತ್ರನೇ ನಾವು ಅನ್ನ ಅಂತವ ಕಾಣ್ತಾ ಇದ್ದಿದ್ದು. ಬರೀ ದಿನವ ರಾಗಿ ಮುದ್ದೆ ಮಾಡು, ರಾಗಿ ರೊಟ್ಟಿ ಮಾಡು, ಇದ್ರಲ್ಲೇ ಜೀವನ ಮಾಡ್ಬೇಕಿತ್ತು ನಾವು. ನಮ್ಮವ್ವ ಅಂಚಂದಕ್ಕೆ ಅನ್ನನೇ ಉಣ್ಸಿ ಉಣ್ಸಿ ಬೆಳೆಸ್ಬಿಟ್ಟಿದ್ಲು ಕಲೆ. ಇಲ್ಲಿ ಬಂದಾಗ ಅನ್ನ ಅನ್ನತ್ನೇ ಕಾಣ್ದೆಯ ನಾನಂತುವೆ ಒಸಿ ಸಣ್ಣ ಆಗೋಗಿದ್ನಾಗ. ಹ್ಞೂ ಕನಕ, ಆಗಿನ ಕಾಲದಲ್ಲಿ ನಮಗುವೆ ನೆನಪದೆ, ನಾವು ಚಿಕ್ಕವರಿದ್ದಾಗ ನಮ್ಮ ಅವ್ವನುವೆ ಮುದ್ದೆನೇ ಮಾಡಿ ಹಿಕ್ತಾ ಇದ್ಲ ಹೊರ್ತು ಅನ್ನ ಅಂತಾನೆ ಇರ್ತಿದ್ದಿಲ್ಲ. ನಮ್ಗೆ ಯಾರು ಒಂದ್ ಇಡೀ ಅನ್ನ ಕೊಟ್ರೆ ಸಾಕು ಅನ್ನಂಗಾಗ್ಬಿಡೋದು. ಹೌದಾ, ಆಗೆಲ್ಲ ಇಷ್ಟೊಂದು ಕಷ್ಟ ಇತ್ತಾ? ನಮ್ಮ ಮಾವ ಮಾತ್ರನೆಯ ದೇವ್ರಂತವನು. ನಮ್ಮ ಅತ್ತೆ ಊರ್ಗಿರ್ಗೆ ಹೋದಾಗ ನನಗೆ ಅನ್ನನೇ ಮಾಡ್ಕೊಂಡು ಉಣ್ಕವ ನೀನು ಅಂತ ಅಂದ್ಬಿಟ್ಟೆಲ್ಲವ ಹೇಳೋನು. ಅವನೇನು ಈ ಪಾಟಿ ಉಳಂಗೆ ಕೊಲೆಗಿಲೆ ಕೊಡ್ತಿದ್ದಿಲ್ಲ. ಅವನುವೇ ಒಳ್ಳೆ ಮನ್ಸನೆಯ, ಆದ್ರೆ ನಮ್ಮತ್ತೆಯ ಅವನಿಗೂ ಸೇಸೆಯ ಕಾಟ ಕೊಡ್ತಿದ್ಲು. ಅವನು ಪಾಪ ಪಾಯಿ ಬೆಳಿಗ್ಗೆ ಆಯ್ತು ಅಂದ್ರೆ ಹೊಲಕ್ ಹೋಗೋನು, ಸಂದೊಪ್ಪತ್ವರ್ಗು ಅಲ್ಲೇ ಇದ್ಬಿಟ್ಟು ಬರೋನು. ಇವಳು ಕಾಟನೇ ತಾಳಕ್ಕಾಗ್ದಯ್ಯ. ಹಂಗುವೆ ನೋಡು, ನಮ್ಮ ಮಾವನೆಯ ಬೇಗನೆ ಸತ್ತೋದ. ನಮ್ಮ ಅತ್ತೆಯನ್ನೆಯ ನನ್ನ ಒಟ್ಟರ್ಸ್ಕೊಂಡು ಒಟ್ಟರ್ಸ್ಕೊಂಡು ನಿಧಾನಕ್ಕೆ ಸತ್ತಿದ್ದು. ಅವ್ವ, ಹಂಗಿದ್ರುವೆ ನಾನಂತೂ ನಮ್ಮ ಅತ್ತೆಗೆ ಒಂದ್ ದಿನನುವೆ ಒಂದ್ ಮಾತ ತೇಕಂಡು ಅಂದವಳು ಅಲ್ಲ, ಏನೂ ಅಲ್ಲ. ಅವಳು ಬದುಕಿರೋವರೆಗೂ ಅವಳ ಸೇವೆ ಅಂತೂ ಚೆನ್ನಾಗೇ ಮಾಡ್ದೆ ಕಣ್ರವ. ಒಂದ್ ಮಾತ ಅವಳು ಬೈದ್ರುವೆ ನಾನುವೆ ನಮ್ಮ ಅವ್ವ ಇದ್ದಂಗಲ್ವ ಅವಳು ಅಂತ ಅನ್ಕಂಡೆಯ ಅವಳಿಗೆ ಸೇವೆ ಎಲ್ಲನೂವೆ ಮಾಡ್ದೆ. ವೀಕ್ಷಕರೇ, ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ ಏನು ಅಂದ್ಬಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಹಾಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಕಥೆಯ ನೋಡಿ.